ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಅರುಣ್ ಅವ್ರ ತಾಯಿ ಬಂದು ಕನಕ ಮನೆಗೆ ಬಂದಿರ್ತಾರೆ. ಈ ಕಡೆ ಕನಕ ಅವ್ರ ತಾಯಿನೂ ಸಹ ಮನ ಮಂಜ ಅಂತ ಹೇಳಿದ ತಕ್ಷಣನೇ ಮಂಜ ಚೇರ್ ತೊಗೊಂಬಂದು ಹಾಕ್ತಾನೆ.
ಈ ಕಡೆ ಮೀನಾ ಅಮ್ಮ ಕಾಫಿ ಏನಾದ್ರು ತೊಗೊಬರಲ್ಲ ಅಂದರೆ ಅದೆಲ್ಲ ಏನು ಬೇಡಮ್ಮ, ನಿಮಗೆಲ್ಲ ಆಲ್ರೆಡಿ ವಿಚಾರ ಏನು ಅಂತ ಗೊತ್ತಿರುತ್ತೆ, ನಾನೇ ಇದ್ರ ಬಗ್ಗೆ ಮಾತಾಡಬೇಕು ನಿಮ್ಮ ಹತ್ರ ಬಂದು ಅಂದ್ಕೊಂಡಿದ್ದೆ, ಆದರೆ ಅದರಲ್ಲಿ ಇಷ್ಟೆಲ್ಲ ನಡೆದ್ಬಿಡ್ತು.
ಕುತ್ಕೊಳ್ಳಿಮ್ಮ ಅಂತೇಳಿ ಮೀನಾ ಅಂತಾಳೆ. ಸರಿ ಅಂತ ಹೇಳಿ ಕುತ್ಕೊತಾರೆ. ಈ ಕಡೆ ಕನಕನ ಮೀನಾ ಅವ್ರ ತಾಯಿ ಕನಕ ನೀನು ಮೊದಲು ಒಳಗಡೆ ಹೋಗು ಅಂತ ಹೇಳ್ತಾರೆ. ಕನಕನೂ ಸರಿ ಆಯಿತು ಅಂತೇಳಿ ರೂಮ್ ಒಳಗಡೆ ಹೋಗ್ಬಿಡ್ತಾಳೆ. ಕನಕ ಅಲ್ಲಿ ನಿಂತ್ಕೊಳೋದೇ ಇಲ್ಲ.
ಕನಕನ ನಮ್ಮ ಮನೆ ಸೊಸೆಯಾಗಿ ಕೊಡಿ ಅಂತ ಹೇಳ್ತಾ ಇಲ್ಲ, ಮನೆ ಮಗಳಾಗಿ ಕೊಡು ಅಂತ ಹೇಳ್ತಾ ಇದ್ದೀನಿ. ಕನಕ ತುಂಬ ಒಳ್ಳೆ ಹುಡುಗಿ, ಅದ್ರ ಬಗ್ಗೆ ನಾನು ಹೇಳುವಂಥ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ ಅಂತ ಹೇಳಿ ಅಂತಾಳೆ. ಸೂರ್ಯ ನಿಮ್ಮ ನಿಮ್ಮ ಮನೆಯವರೇನಾ ಅಂದಾಗ ಹೌದು ಅಂತ ಹೇಳಿ ಅಂತಾರೆ. ಅದಕ್ಕೆ ಅವರು ಅರುಣ್ ಜೊತೆ ಜಗಳ ಇಟ್ಕೊಂಡಿದ್ದಾರೆ ಅಂತ ಅಂದಿದ ತಕ್ಷಣ ಈ ಕಡೆ ಮೀನವ್ರ ತಾಯಿ, ನಮ್ಮ ಅಳಿಯಂದ್ರು ತುಂಬ ಒಳ್ಳೆಯವರು, ಆ ಥರ ಸುಮ್ಮನೆ ಇಲ್ದಿರೋ ಜಗಳಕ್ಕೆಲ್ಲ ಅವರು ಹೋಗೋದೇ ಇಲ್ಲ, ನಿಮ್ಮ ಮಗನೇ ಈ ಥರ ಎಲ್ಲ ಮಾಡಿರೋದು ಅಂತಾಳೆ. ಅದಕ್ಕೆ ಮೀನಾ ಅಮ್ಮ ಅದೆಲ್ಲ ಮಾತಾಡೋ ಟೈಮ್ ಅಲ್ಲಮ್ಮ, ಇವಾಗ ಅವ್ರು ಬಂದಿರೋ ವಿಚಾರ ಏನು, ನೀನು ಮಾತಾಡ್ತಾ ಇರೋ ವಿಚಾರ ಏನು ಅಮ್ಮ, ಏನೋ ಗೊತ್ತಿಲ್ದಿರೋ ತಪ್ಪಾಗಿದೆ, ಇಬ್ಬರ ಕಡೆನೂ ತಪ್ಪಾಗಿದೆ, ಏನೋ ಕುತ್ಕೊಂಡು ಮಾತಾಡೋಣ ಅಂತ ಹೇಳಿ ಅಂತಾರೆ. ಅದಕ್ಕೆ ನೋಡಿ ಅಮ್ಮ, ಇಬ್ಬರ ಕಡೆಯಿಂದನೂ ತಪ್ಪಾಗಿದೆ, ನಮ್ಮ ಹುಡುಗ ತುಂಬ ಒಳ್ಳೆಯವನು, ನಮ್ಮ ಹುಡುಗ ಕೆಟ್ಟವನಲ್ಲ ಅಂದಾಗ ಅಲ್ಲಿಗೆ ನಮ್ಮ ಅಳಿಯನೋ ಕೆಟ್ಟವನು ಅಂತ ಹೇಳ್ತಾ ಇದ್ದೀರಾ ನೀವು ಅಂತೇಳಿ ಕನಕವರಮ್ಮ ಅಂತಾರೆ. ನಮ್ಮ ಅಳಿಯನಿಗೆ ಈ ಸಂಬಂಧ ಇಷ್ಟ ಇಲ್ಲ, ನಮ್ಮ ಅಳಿಯನಿಗೆ ಇಷ್ಟ ಇಲ್ಲದೆ ಖಂಡಿತವಾಗ್ಲೂ ನಾವು ಮುಂದೆ ಹೋಗೋಕ್ಕಾಗೋದಿಲ್ಲ. ನನ್ನ ಗಂಡ ಸತ್ತ ಆದಮೇಲೆ ನನ್ನ ಗಂಡ ನನ್ನ ಗಂಡನ ಸ್ಥಾನನ ನಮ್ಮ ಅಳಿಯ ತುಂಬಿದ್ದಾರೆ, ಅವ್ರು ಏನು ಹೇಳ್ತಾರೋ ಅದೇ ಫೈನಲ್ಲು, ಅವರೇ ಬೇಡ ಹುಡುಗಿನ ಹುಡುಗ ನೋಡಬೇಕು ಅಂತ ಇದ್ದಾರೆ, ಆಲ್ರೆಡಿ ಹುಡುಗನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಯಾವ ಹುಡುಗ ನೋಡ್ತಾರೋ ಅದೇ ಹುಡುಗನ ಕೊಟ್ಟು ನಾವು ಮದುವೆ ಮಾಡ್ತೀರಿ ಅಂತ ಹೇಳಿ ಕನಕವರಮ್ಮ ಅಂತಾರೆ. ಅದಕ್ಕೆ ಮೀನಾ ಅಮ್ಮ ಮೊದಲು ತಾಳ್ಮೆಯಿಂದ ಇರ್ರಿ, ಮೊದಲು ಅವ್ರನ್ನ ಮಾತಾಡೋಕ್ಕೆ ನೋಡೋಣ, ಅದಾದ ಮೇಲೆ ಮಾತಾಡೋಣ, ನೀವು ಮನೆಗೆ ಬಂದಿರೋ ಹತ್ರ ಹಿಂಗೆಲ್ಲ ಮಾತಾಡಬಾರ್ದು ಅಂತೇಳಿ ಮೀನಾ ಅಂತಾಳೆ. ಅದಕ್ಕೆ ಮೀನಾ ಅವ್ರ ತಾಯಿ ಇಲ್ಲ, ಅಳಿಯಂದ್ರಿಗೆ ಇದು ಒಂದು ಚೂರು ಇಷ್ಟ ಇಲ್ಲ ಸಂಬಂಧ ಅಂದಮೇಲೆ ನಾವೇನು ಮಾಡೋಕ್ಕಾಗುತ್ತೆ ಅಂತೇಳಿ ಕನಕವ್ರ ತಾಯಿ ಅಂತಾಳೆ. ಈ ಕಡೆ ಅರುಣ್ ಅವರಮ್ಮ ಮಕ್ಳಿಗೆ ಇಷ್ಟ ಇಲ್ಲ ಅಂತ ಹೇಳಿ ಮಕ್ಳ ವಿರುದ್ಧ ಹೋಗೋಕ್ಕಾಗುತ್ತಾ, ಅವ್ರ ಇಷ್ಟನ ಬಿಟ್ಟು ನಾವು ಅವ್ರ ವಿರುದ್ಧ ಹೋದರೆ ಅವ್ರ ಜೀವನದ ಬಗ್ಗೆ ಯೋಚನೆ ಮಾಡಬೇಕಲ್ವಾ, ಮಕ್ಕಳಿಗಿಂತ ದೊಡ್ಡದಾ ಈ ಕೋಪ ಅಂತ ಎಲ್ಲ ಅಂತಾರೆ. ಅದಕ್ಕೆ ಮೀನವ್ರ ತಾಯಿ ಅಮ್ಮ ನಾವು ಇಷ್ಟದ ಪ್ರಕಾರ ಹೋದರೆ ಖಂಡಿತವಾಗ್ಲೂ ಸಿಗೋದಿಲ್ಲ, ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಬದಲಾಗಬೇಕು, ಅವ್ರ ಇಷ್ಟ ಅಂದ್ಕೊಂಡು ನಾವು ಹೋದರೆ ಜೀವನ ಅದ್ರ ತಕ್ಕಂಗೆ ನಮಗೆ ಇರೋದಿಲ್ವಲ್ಲ ಅಂತೇಳಿ ಕನಕವ್ರ ತಾಯಿ ಅಂತಾಳೆ. ಅಮ್ಮ ನೋಡಿ, ನೀವು ನೆಂಟರಾಗಿ ಬಂದರೆ ನಮ್ಮ ಮನೆ ಯಾವಾಗಲೂ ನಿಮಗೆ ಸಹ ಓಪನ್ ಇರುತ್ತೆ, ಆದರೆ ನೀವು ಈ ಥರ ಈ ವಿಚಾರಕ್ಕೆ ಬಂದರೆ ದಯವಿಟ್ಟು ಬಾಗಿಲು ಆ ಕಡೆ ಇದೆ, ನೀವು ಹೊರಡ್ಬೋದು ಅಂತಾಳೆ. ಅದಕ್ಕೆ ಅಮ್ಮ ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಿದ್ದೀಯ, ಇರಮ್ಮ ಒಂದು ನಿಮಿಷ ಅಂತೇಳಿ ಅಂದರು. ಸುಮ್ಮನಿರೆ ನೀನು, ಒಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ ನಿನಗೆ, ಇದ್ರ ಬಗ್ಗೆ ಏನೂ ಗೊತ್ತಾಗೋದಿಲ್ಲ, ಅಳಿಯಂದ್ರು ಬೇಡ ಅಂದಮೇಲೆ ಈ ಸಂಬಂಧ ಖಂಡಿತವಾಗ್ಲೂ ನಮಗೆ ಬೇಡ, ಅಳಿಯಂದ್ರಿಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಇವ್ರ ಮಗ, ಬೇಕು ಬೇಕಂತಾನೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಅವರಿಂದಾನೇ ಎರಡು ಸಲ ಸಸ್ಪೆಂಡ್ ಆಗಿರೋದು ನನ್ನ ಮಗ ಅಂದಾಗ ಅಧಿಕಾರಿಗಳೇ ಅವ್ರನ್ನ ಏನು ಮಾಡಿದ್ದಾರೆ ಕೆಲಸ ಅಂತ ನೋಡ್ಬಿಟ್ಟು ಅಧಿಕಾರಿಗಳೇ ಸಸ್ಪೆಂಡ್ ಮಾಡಿದ್ದಾರೆ ಅಂದರೆ ಯಾರು ತಪ್ಪಂತ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಕನಕ ತಾಯಿ ಅಂತಾರೆ. ಸರಿ ಇನ್ನು ಆಯಿತು, ನಾನು ಹೊರಡ್ತೀನಿ ಅಂತೇಳಿ ಕರುಣ್ ಅವರಮ್ಮ ಆಚೆ ಬರ್ತಾರೆ. ಅವ್ರು ಆಚೆ ಬಂದ ತಕ್ಷಣ ಈ ಕಡೆ ಕನಕಗೆ, ಕನಕ ಅಳಿಯಂದ್ರೆ ಯಾವ ಹುಡುಗ ನೋಡ್ತಾರೋ ಆ ಹುಡುಗನ ಮದುವೆ ಮಾಡ್ಕೊಂಡು ಹೋಗು, ನಮ್ಮ ಇಲ್ಲಿ ಇರೋ ಮನೆತನಕ್ಕೆ ಇದೆಲ್ಲ ನಮಗೆ ಸೆಟ್ ಆಗೋದಿಲ್ಲ ಅಂತೇಳಿ ಅಂತಾಳೆ. ಕನಕನೂ ಆಯಿತು ಅಂತಾರೆ. ಈ ಕಡೆ ಅರುಣ್ ಅವ್ರ ತಾಯಿ ಆಚೆ ಬಂದ ತಕ್ಷಣವೇ ಅರುಣ್ಗೆ ಬೇಡ, ಇವರು ಒಪ್ಪೋ ಥರ ಕಾಣಿಸ್ತಾ ಇಲ್ಲ ನನಗೇನು, ಅವ್ರ ಅಳಿಯಂದರು ಮತ್ತೆ ಫೈನಲ್ ಅಂತ ಹೇಳ್ತಾ ಇದ್ದಾರೆ, ಅವ್ರ ಅಳಿಯಂದ್ರು ಒಪ್ಪಿಗೆ ಇಲ್ಲದೆ ಏನು ಮಾಡೋದಿಲ್ಲ ಅಂತೆ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಅರುಣ್ ಬೇಕಂತಾನೆ ಅವ್ನು ನನ್ನ ಮೇಲೆ ರಿವೆಂಜ್ ತೀರಿಸ್ಕೊತಾ ಇದ್ದಾನೆ, ಏಳೇಳು ಜನ್ಮಕ್ಕೂ ಅವಳೇ ನನ್ನ ಹೆಂಡತಿ, ಅದರಲ್ಲಿ ಯಾವ ವ್ಯತ್ಯಾಸ ಇಲ್ಲ, ಬನ್ನಿ ಹೋಗೋಣ ಅಂತ ಹೇಳಿ ಅವರಮ್ಮಗೆ ಹೇಳ್ತಾರೆ. ಅವರಮ್ಮ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಅರುಣ್ ಒಪ್ಕೊಳ್ಳೋದಿಲ್ಲ, ಬನ್ನಿ ಹೋಗೋಣ ಅಂತೇಳಿ ಅರುಣ್ ಅಲ್ಲಿಂದ ಅವ್ರ ತಾಯಿನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಕನಕ ಸೂರ್ಯ ಹತ್ರ ಮಾತಾಡೋದಕ್ಕೆ ಅವರ ಒಂದು ಏನಿದೆ ಶಾಪ್ ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದು ಮಾತಾಡೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ಅವ್ರ ಫ್ರೆಂಡ್ಸ್ ಎಲ್ಲನೂ ಗ್ಯಾರೇಜಿಂದ ಆಚೆ ಹೋಗ್ತಾರೆ. ಭವ, ನಾನು ನಿನ್ನ ಹತ್ರ ಮಾತಾಡಬೇಕಿತ್ತು, ನೀನು ಬಂದಾಗಲೇ ನಂಗೆ ಗೊತ್ತಾಯಿತು ಏನು ಅಂತ ಹೇಳು ಅಂತೇಳಿ ಸೂರ್ಯ ಅಂತಾನೆ. ಭವ, ಅರುಣ್ ತುಂಬ ಒಳ್ಳೆಯವರು, ನಿಮ್ಮ ನೀವು ನೀವು ಹೆಂಗೆ ಇದ್ದೀರೋ ಅರುಣು ಸಹ ಅದೇ ಥರ ಇರೋದು. ನಾನು ಸಡನ್ನಾಗಿ ಡಿಸಿಷನ್ ತೊಗೊಂಡಿಲ್ಲ, ಅವ್ರ ಜೊತೆ ಸ್ವಲ್ಪ ದಿನ ಟ್ರಾವೆಲ್ ಮಾಡಿ ಅದ್ರ ಬಗ್ಗೆ ನಾನು ಡಿಸಿಷನ್ ತೊಗೊಂಡಿದ್ದು. ಅವರು ಖಂಡಿತವಾಗ್ಲೂ ತುಂಬ ಒಳ್ಳೆಯವರು, ನೀವು ಅಂದ್ಕೊಂಡಿರೋ ಅಷ್ಟು ಕೆಟ್ಟವರಲ್ಲ ಅಂತೇಳಿ ಅಂತಾರೆ. ಅಲ್ಲಿಗೆ ನಾನು ಕೆಟ್ಟವ್ರು ಅಂತ ಹೇಳ್ತಾ ಇದೀಯ ಅಂತೇಳಿ ಸೂರ್ಯ ಅಂತಾನೆ. ಹಂಗಲ್ಲ ಭಾವ, ನೀವು ಅವ್ರ ಬಗ್ಗೆ ಗೊತ್ತಿಲ್ಲ ಅಂತ ಅಂತಾರೆ. ನನ್ನಷ್ಟು ನಿನಗೆ ಗೊತ್ತಿಲ್ಲ ಕನಕ, ಅವನು ಸರಿಯಿಲ್ಲ, ಅವ್ನು ಬೇಡ ಅಂತೇಳಿ ಸೂರ್ಯ ಅಂತಾನೆ. ಅದಕ್ಕೆ ಈ ಕಡೆ ಕನಕ, ಇಲ್ಲ ಮಾವ, ಅವ್ರು ತುಂಬ ಒಳ್ಳೆಯವರು, ಒಂಚೂರು ಮುಂಗೋಪ ಅಷ್ಟೇ, ಅದನ್ನು ಬಿಟ್ಟರೆ ಖಂಡಿತವಾಗ್ಲೂ ಏನೂ ಇಲ್ಲ, ಅವ್ರು ತುಂಬ ಒಳ್ಳೆಯವರು, ದಯವಿಟ್ಟು ನನ್ನ ಮಾತು ಕೇಳಿ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಸೂರ್ಯ, ಇಲ್ಲ ಅವ್ನು ನಿನ್ಗೆ ಒಳ್ಳೆ ಹುಡುಗ ಅಲ್ಲ, ನನ್ನ ಮಾತು ಕೇಳು, ಆ ಹುಡುಗ ಬೇಡ, ಅದಕ್ಕಿಂತ ಒಳ್ಳೆ ಹುಡುಗ ನಾನು ತಂದು ಮದುವೆ ಮಾಡ್ತೀನಿ, ಅವನು ತುಂಬ ಅವ್ನು ನನ್ನ ಮೇಲೆ ಇರೋ ಹಠಕ್ಕೋಸ್ಕರ ನಿನ್ನ ಮದುವೆಯಾಗಿ ನಿನ್ನ ಜೀವನ ಹಾಳು ಮಾಡ್ಬೇಕಂತ ಅನ್ಕೊತಾ ಇದ್ದಾನೆ ಅಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಈ ಕಡೆ ಕನಕ, ಇಲ್ಲ ಇಲ್ಲ ಬಾವ, ಅವರು ಒಂಚೂರು ಮುಂಗೋಪ ಅಷ್ಟೇ, ಅದನ್ನು ಬಿಟ್ಟರೆ ಖಂಡಿತವಾಗ್ಲೂ ಬೇರೆ ಏನೂ ಅವ್ರ ಹತ್ರ ಕೆಟ್ಟ ಅಭ್ಯಾಸ ಇಲ್ಲ, ಅವರು ತುಂಬ ಒಳ್ಳೆಯವರು, ಅವ್ರು ನನ್ನ ತುಂಬ ಚೆನ್ನಾಗಿ ನೋಡ್ಕೊತಾರೆ, ಅಮ್ಮನೂ ಮತ್ತು ಮಂಜನೂ ಸಹ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಂತಾರೆ. ಅದಕ್ಕೆ ಸೂರ್ಯ ಅಲ್ಲಿಗೆ ನಾನು ಚೆನ್ನಾಗಿ ನೋಡ್ಕೊತಾ ಇಲ್ಲ ಅಂತ ಹೇಳ್ತಾ ಇದೀಯ ಅಂತೇಳಿ ಅಂತಾರೆ. ಇಲ್ಲ ಬಾವ, ನಾನು ಹೇಳೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತಾಳ್ಮೆಯಿಂದ ಕೇಳಿ, ನನ್ನ ಡಿಸಿಷನ್ ರಾಂಗ್ ಇದೆ ಅಂತೇಳಿ ನಾನು ಖಂಡಿತವಾಗ್ಲೂ ಅನಿಸ್ತಾ ಇಲ್ಲ, ನನ್ನ ನಿರ್ಧಾರ ತಪ್ಪಾಗಿಲ್ಲ, ಕ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ ಅಂತೇಳಿ ಅಂತಾರೆ. ಅಲ್ಲಿಗೆ ಅವನೇ ನಿನಗೆಲ್ಲ ಅಂತೇಳಿ ನೀನು ಫಿಕ್ಸ್ ಆಗಿ ಬಂದಿದ್ಯಾ ಅನ್ನೋಂಗೆ ಕಾಣಿಸ್ತಾ ಇದೆ ಅಂತೇಳಿ ಸೂರ್ಯ ಅಂತಾನೆ. ಅದಕ್ಕೆ ಕನಕ ಏನು ಮಾತಾಡದೆ ಸೈಲೆಂಟಾಗಿ ನಿಂತ್ಕೊತಾಳೆ. ಪ್ರೀತಿ ಮಾಡೋರು ಹೆಂಗೆ ಎಷ್ಟೇ ಕೆಟ್ಟವರಾಗಿದ್ರು ನಮಗೆ ಒಳ್ಳೆಯವರು ಅಂತ ಅನ್ನೋ ಥರನೇ ಗೊತ್ತಾಗೋದು. ಕನಕ ನನ್ನ ಮಾತು ಕೇಳು, ಅವನು ಬೇಡ ಬಿಟ್ಟುಬಿಡು ಅಂತ ಹೇಳಿದ್ರು ಕನಕ ಕೇಳೋದಿಲ್ಲ. ಅದಕ್ಕೆ ಜೋರಾಗಿ ಕಿರ್ಚಿ ಹೇಳ್ತಾನೆ, ಬೇಡ ಅಂತಂದರೆ ಕೇಳಿಸಲ್ವಾ ನಿನಗೆ, ಆ ಹುಡುಗ ಬೇಡ ಅಂತೇಳಿ ಅಂತೇಳಿ ಜೋರಾಗಿ ಕಿರ್ಚ್ತಾನೆ. ಸರಿ ಆಯಿತು ಭವ, ನಾನು ನೀನು ಹೊರಡ್ತೀನಿ ಅಂತಾಳೆ. ಸೂರ್ಯ ಬಾ ಡ್ರಾಪ್ ಮಾಡ್ತೀನಿ ಅಂದರೆ ಬೇಡ ನಾನು ಹೋಗ್ತೀನಿ ಅಂತೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಅರುಣ್ ಸಹ ಮೀನಾಗೋಸ್ಕರ ವೆಯ್ಟ್ ಮಾಡಿ ಮೀನಾ ಬಂದ ಮೇಲೆ ಮೀನಾ ಹತ್ರ ಮಾತಾಡ್ತಾನೆ. ನೋಡಿ, ನಾನು ನಿಮ್ಮ ಹಸ್ಬೆಂಡ್ ನಿಮ್ಮ ನನ್ನ ಮೇಲೆ ನಿಮ್ಗೆ ಏನು ಹೇಳಿದಾರೋ ಅದು ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ, ಆದರೆ ಅಷ್ಟೊಂದು ಕೆಟ್ಟವನು ನಾನಲ್ಲ, ದಯವಿಟ್ಟು ಕನಕನ ಕೊಟ್ಟು ನನಗೆ ಮದುವೆ ಮಾಡಿ, ನಾವೇನು ಇನ್ನೂ ಹೈಸ್ಕೂಲ್ ಹುಡುಗರಲ್ಲ, ಇವಾಗ ನಮಗೆ ಮೆಚುರಿಟಿ ಬಂದಿದೆ, ಒಂದು ಏಜ್ ಅಂತ ಬಂದಿದೆ, ಈ ಏಜಲ್ಲೇ ನಾವು ಮದುವೆ ಆಗಬೇಕು ಅಂತೇಳಿ ನಾವು ಅಂದ್ಕೊಂಡಿರೋದು, ದಯವಿಟ್ಟು ನನ್ನ ಮದುವೆಗೆ ನೀವು ಹೆಲ್ಪ್ ಮಾಡಬೇಕು ಅಂತೇಳಿ ಅಂತಾರೆ. ನೀವು.
ಎಷ್ಟು ಒಳ್ಳೆಯವರು ಅಂತ ನಾನು ನೋಡಿದೆ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದಾಗಲೇ ಗೊತ್ತಾಯಿತು ಅಂತ ಹೇಳಿ ಅಂತಾರೆ. ಅದೇನೋ ಅಚಾತುರ್ಯವಾಗಿ ಬೈ ಮಿಸ್ಸಾಗಿ ಆಗೋಗಿದೆ, ದಯವಿಟ್ಟು ನೀವೇ ನನ್ನ ಕಾಪಾಡಬೇಕು, ಕನಕಗೂ ನಾನಂದರೆ ತುಂಬ ಇಷ್ಟ. ಅವ್ರು ಫಸ್ಟ್ ಹೇಳಿದ್ದು ಮೊದಲನೇ ಅಕ್ಷರ ಏನಂದರೆ ನಮ್ಮ ಮನೆಯವರಿಂದನೇ ಎಲ್ಲರೂ ಒಪ್ಪಿಗೆಯಿಂದನೇ ನಮ್ಮ ಮದುವೆ ಆಗಬೇಕಂತ ಹೇಳಿರೋದು, ದಯವಿಟ್ಟು ನೀವು ಅಕ್ಸೆಪ್ಟ್ ಮಾಡಬೇಕು ಅಂತ ಹೇಳಿ ಅಂತಾರೆ. ಈ ಕಡೆ ಮೀನಾ ಆಯಿತು ನನ್ನ ಕೈಲಾಗಿದ್ದು ನೋಡೋಣ ಅಂತ ಹೇಳಿ ಈ ಕಡೆ ಅರುಣ್ಗೆ ಹೇಳ್ತಾರೆ. ಅವಳಂದರೆ ನಂಗೆ ತುಂಬ ಇಷ್ಟ, ಅವಳಿಗೂ ನಾನಂದರೆ ತುಂಬ ಇಷ್ಟ, ಜೀವನದಲ್ಲಿ ಯಾವ ಹುಡುಗಿನೂ ಮದುವೆ ಆಗಬಾರ್ದು ಅಂದ್ಕೊಂಡಿದ್ದೆ, ಬಟ್ ನಿಮ್ಮ ತಂಗಿ ನೋಡಿ ಮದುವೆ ಆಗ್ಬೇಕನ್ನಿಸ್ತು, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಇಲ್ಲ ಅಂತ ಅನ್ಬೇಡಿ, ನಾನು ಎಷ್ಟು ಕೆಟ್ಟವನಾಗಿದ್ದೀನಿ ಏನು ಅಂತ ಹೇಳಿ ಅವರು ಆ ಥರ ತಿಳ್ಕೊಂಡಿದ್ದಾರೆ, ಬಟ್ ನಾನು ಅಷ್ಟು ಕೆಟ್ಟವನಲ್ಲ, ನಾನು ನನ್ನ ತಾಯಿ ಇಬ್ಬರೇ ಇರೋದು, ನನಗೆ ಅಂತ ಯಾರೂ ಇಲ್ಲ, ನನ್ನ ಜೊತೆಲಿದ್ದರೆ ಕನಕ ತುಂಬ ಚೆನ್ನಾಗಿರ್ತಾಳೆ, ನಾನು ತುಂಬ ಚೆನ್ನಾಗಿ ಅವಳನ್ನ ನೋಡ್ಕೊತೀನಿ ಅಂತೇಳಿ ಅಂತಾಳೆ. ಈ ಕಡೆ ಮೀನಾ ಅವಳು ಸಹ ಯಾರನ್ನೂ ಲವ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅವಳು ನೀವು ಹೆಂಗೆ ಅಂತ ನನಗೆ ಅದ್ರ ಬಗ್ಗೆ ಗೊತ್ತು ಅಂತೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅರುಣು ಸಹ ಅದ್ರ ಮೇಲೆ ನಿಮ್ಗೆ ಬಿಟ್ಟಿದ್ದೆ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಸೂರ್ಯ ಮೀನಾಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಸೂರ್ಯ ಬಂದ ತಕ್ಷಣವೇ ನಿನಗೆ ಹುಡುಗ ಕೊಟ್ಟಿದ್ನಲ್ಲ ನಿಮ್ಮ ಅಮ್ಮಗೆ ತೋರಿಸ್ತಾ ಅಂದರೆ ಇಲ್ಲ ರೀ ಅಂತ ಹೇಳಿ ಅಂತಾರೆ. ಯಾಕೆ ತೋರಿಸಿಲ್ಲ ಅಂತಂದಾಗ ಒಂದು ಸ್ವಲ್ಪ ಆರ್ಡ್ರ್ ಇತ್ತು ಹಾಗೆ ಹೀಗೆ ಅಂತೇಳಿ ಸುಳ್ಳು ಹೇಳಿ ಓಡಾಡ್ತಾ ಇದೆಯಾ, ಅರುಣ್ ಮನೆ ಬಂದಿದ್ದಂತೆ ಮನೆಗೆ ಅಂತೇಳಿ ಅಂತಾರೆ. ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂದರೆ ಕನಕ ಬಂದು ಎಲ್ಲ ಹೇಳಿದ್ಲು ನನಗೆ ಅಂತಾರೆ. ನಿಮ್ಮಮ್ಮ ನಮ್ಮ ಅಳಿಯಂದಿರ ಒಪ್ಪಿಗೆ ಇಲ್ದೇ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ಅಷ್ಟು ಅಭಿಮಾನ ಇದೆ, ಗಂಡನಾಗಿ ನಿನಗೆ ನನ್ನ ಮೇಲೆ ಅಭಿಮಾನ ಇಲ್ಲ ಅಂತಾರೆ. ಅದಕ್ಕೆ ಈ ಕಡೆ ಮೀನಾ ಇಲ್ಲ ರೀ ಅದನ್ನು ಹೇಳಬೇಕು ಅಂದ್ಕೊಂಡೆ, ನೀವೆಲ್ಲಿ ಕೋಪ ಮಾಡ್ಕೊತೀರೋ ಅಂತ ಅಂದ್ಕೊಂಡೆ ಅಂತೇಳಿ ಅಂತಾರೆ. ಸರಿ ಅವ್ರು ಬರೋದು ನಿನಗೆ ಮನೇಲಿ ಹೇಳಿದ್ಲ, ಮನೆಯಿಂದ ಆಚೆ ಹೋದ್ಮೇಲೆ ಹೇಳಿದ್ಲ ಅಂತಾರೆ. ಮನೆಯಾಗಲೇ ಹೇಳಿದ್ಲು, ನಿಮ್ಗೆ ಹೇಳಿದ್ರೆ ಆ ಟೈಮಲ್ಲಿ ನೀವು ಕೂಗಾಡಿ ರಂಪ ಮಾಡ್ತೀರ ಅಂತೇಳಿ ನಾನು ಹೇಳಿಲ್ಲ ರೀ, ಇಬ್ಬರು ತುಂಬ ಇಷ್ಟಪಡ್ತಾ ಇದ್ದಾರೆ ಒಬ್ರಿಗೊಬ್ರು, ಅವ್ನು ನನಗೆ ಕೆಟ್ಟ ಹುಡುಗ ಅಂತ ಅನಿಸ್ತಾ ಇಲ್ಲ, ಮನೆಯವ್ರಿಗೂ ಬಂದು ಕೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಕನಕ ಅವ್ರ ಜೊತೆ ಚೆನ್ನಾಗಿರ್ತಾಳೆ ಅಂತೇಳಿ ಅಂತಾರೆ. ಅದಕ್ಕೆ ಸೂರ್ಯ ನಾನು ಬೇಡ ಅಂತಂದ್ರೂ ಕೇಳ್ತಾನೆ ಇಲ್ವಲ್ಲ ನೀನು, ಅವ್ನು ಏನಕ್ಕೆ ಬೇಕು, ಅವನಿಗಿಂತ ಒಳ್ಳೆ ಹುಡುಗನ ನೋಡ್ತೀನಿ ಅಂತೇಳಿ ಸೂರ್ಯ ಅಂತಾನೆ. ರೀ ಅವ್ನ ಹುಡುಗ ಇಷ್ಟಪಟ್ಟಿರೋದಲ್ಲ, ಇಬ್ಬರು ಇಷ್ಟಪಟ್ಟಿದ್ದಾರೆ ರೀ, ಇಲ್ಲಿ ಒಬ್ರಿಗೊಬ್ರು ಮನಸ್ಫೂರ್ತಿಯಾಗಿ ಇಷ್ಟಪಡ್ತಾ ಇದ್ದಾರೆ, ಹಿಂಗಿದ್ದಾಗ ಹೆಂಗ್ರಿ ಅವ್ರನ್ನ ಬೇರೆ ಮಾಡೋಕ್ಕಾಗುತ್ತೆ, ದಯವಿಟ್ಟು ಸಮಾಧಾನ ಕೂತ್ಕೊಂಡು ಯೋಚನೆ ಮಾಡಿ ಅಂತೇಳಿ ಅಂತಾರೆ. ಒಂದು ವೇಳೆ ಅವರಿಬ್ಬರು ಮದುವೆ ಆಗಬೇಕು ಅಂತ ಇದ್ದರೆ ಮದುವೆ ಆಗಲಿ, ನಾನು ಅದಕ್ಕೆ ಬರಲ್ಲ, ನಿನ್ನೂ ಸಹ ಕಳಿಸೋದಿಲ್ಲ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಅದಕ್ಕೆ ಮೀನಾ ರೀ ಯಾಕ್ರಿ ಇಷ್ಟೊಂದು ಕೆಟ್ಟ ನಿರ್ಧಾರ ತೊಗೊತಾ ಇದ್ದೀರಾ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತಾ ಇದ್ದೀರಾ, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ರಿ ಅಂದರೆ ಸೂರ್ಯ ಏನೂ ಹೇಳೋದಿಲ್ಲ, ಅವ್ನ ಪಾಡ್ಗೆ ಅವ್ನು ಹೋಗ್ತಾನೆ. ಈ ಕಡೆ ರೋಹಿಣಿ ರೂಮಿಗೆ ಬಂದು ಮನೋಜನ ಹುಡುಕ್ತಾಳೆ. ಮನೋಜ ಸ್ನಾನಕ್ಕೆ ಹೋಗಿರೋದು ನೋಡ್ಬಿಟ್ಟು ಈ ಕಡೆ ನಿಮ್ಮಮ್ಮ ಮಾತು ಯಾವಾಗಲೂ ಕೇಳ್ಕೊಂಡಿರ್ತೀರಲ್ವ, ಮಾಡ್ತೀನಿ ನಿಮಗೆ ಇರ್ರಿ, ನಿಮ್ಗೆ ಈ ಥರ ಮಾಡಿದ್ರೆ ಆಗೋದಿಲ್ಲ ಅಂತ ಹೇಳಿ ರೋಹಿಣಿನೇ ಒಂದು ಪ್ಲ್ಯಾನನ್ನು ಪ್ಲ್ಯಾನ್ ರೆಡಿ ಮಾಡ್ಕೊತಾಳೆ. ಅದ್ರ ತಕ್ಕಂಗೆ ಫೋನ್ನ ತಗೊಂಡು ಅವ್ರು ಯಾರೋ ಫ್ರೆಂಡ್ ಜೊತೆಲಿ ಮಾತಾಡೋ ಥರ ಫೋನಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಈ ಕಡೆ ಅವ್ರು ಯಾರೋ ಫ್ರೆಂಡ್ಗೆ ಕಾಲ್ ಮಾಡೋ ಥರ ಮಾಡಿಬಿಟ್ಟು, ಹಾಯ್ ಸುಮಂತ್, ಹೇಗಿದ್ದೀರಾ, ಎಷ್ಟು ದಿನ ಆಯಿತು ನಿಮ್ಮನ್ನು ಮೀಟ್ ಮಾಡಿ, ನಾವು ಆಗಲೆಲ್ಲ ತುಂಬ ಚೆನ್ನಾಗಿ ಮೀಟ್ ಮಾಡ್ತಾಯಿದ್ರಿ, ಈ ನಡುವೆ ಮೀಟ್ ಮಾಡೋಕ್ಕೆ ಆಗಲಿಲ್ಲ, ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಆ ಗೋಲ್ಡನ್ ಡೇಸ್ನೆಲ್ಲನೂ, ನೀವು ಹೇಗಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತೇಳಿ ಕೇಳ್ತಾಳೆ. ನೀವು ತುಂಬ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀರಾ, ನನಗೆ ಕಾಲೇ ಮಾಡೋದಿಲ್ಲ, ಬನ್ನಿ ಯಾವಾಗಾದರೂ ಮೀಟ್ ಮಾಡೋಣ, ಊಟಕ್ಕೆ ಹೋಗೋಣ ಅಂತೇಳಿ ಅಂತಾರೆ. ಈ ಕಡೆ ನನ್ನ ಹಸ್ಬೆಂಡು ಸ್ನಾನ ಮಾಡ್ತಾಯಿದ್ದಾರೆ, ಅದರಲ್ಲಿ ಏನೂ ತೊಂದರೆ ಇಲ್ಲ, ನೀವು ಆರಾಮಾಗಿ ಮಾತಾಡಿ, ಅವರೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂತೇಳಿ ಮಾತಾಡ್ತಾ ಇರ್ತಾಳೆ. ಆ ಕಡೆ ಮನೋಜ ಮಾತಾಡ್ತಾ ಇರೋದನ್ನೆಲ್ಲ ಕ ಪೂರ್ತಿಯಾಗಿ ಕೇಳಿಸ್ಕೊತಾ ಇರ್ತಾನೆ. ಹೌದು ಸುಮಂತ್, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ, ಏನು ಸಮಾಚಾರ ಅಂತೇಳಿ ಕೇಳ್ತಾಳೆ. ಈ ಕಡೆ ಅಯ್ಯೋ ನಿಮ್ಮ ಜೊತೆಲಿ ಮಾತಾಡೋಕ್ಕಿಂತ ಬೇರೆ ಏನಿದೆ ಕೆಲಸ ನನಗೆ, ಇಲ್ಲಿ ಈ ಕಡೆ ಫ್ರೀಯಾಗಿ ಕೂತ್ಕೊಂಡು ಮಾತಾಡಿದ್ರು ನಮಗೆ ನಮ್ಮ ಜೊತೆ ಮಾತಾಡೋದಿಲ್ಲ ಅಂಥದ್ರಲ್ಲಿ ನಿಮಗೆ ಯಾವ ಥರ ಇದ್ದೀರಾ ಏನು ಅಂತ ಕೇಳಿದ್ರಲ್ಲ, ನನಗೇನಿದೆ, ನಾನು ಆರಾಮಾಗಿದ್ದೀನಿ, ನಮಗೆ ಟೈಮ್ ಕೊಡದಿರೋರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ನಮ್ಮನ್ನು ಇಷ್ಟಪಡೋರ ಜೊತೆ ನಾವು ಮಾತಾಡ್ಬೋದಲ್ವ ಅಂಥೇಳಿ ಫೋನಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಸ್ನಾನ ಮಾಡ್ತಾರೋ ಮನೋಜ, ಇವಳೇನಿದು ಬೇರೆ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದಾಳೆ, ಇವಳೇನಿದು ಏನೋ ಖುಷಿ ಆಗ್ತಾಯಿದೆ, ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಗೋಲ್ಡನ್ ಡೇಸ್ ಅಂತೆಲ್ಲ ಮಾತಾಡ್ತಾ ಇದ್ದಾಳಲ್ಲಪ್ಪ, ಇದೇನಪ್ಪ ಕತೆ, ಇದೇನೋ ಬೇರೆ ಟ್ರ್ಯಾಕಿಗೆ ಹೋಗೋಂಗೈತಲ್ಲಪ್ಪ, ಇವಾಗ ಏನಪ್ಪ ಮಾಡೋದು ಅಂಥೇಳಿ ಮನೋಜ ಒಳಗಡೆನೆ ರೋಹಿಣಿ ಮಾತಾಡ್ತಾ ಇರೋದನ್ನೆಲ್ಲನೂ ಕೇಳಿಸ್ಕೊತಾ ಇರ್ತಾಳೆ. ಆದರೆ ಮನೋಜಗೆ ರೋಹಿಣಿ ಇದು ಮಾಡ್ತಾ ಇರೋದು ಇದೆಲ್ಲ ಒಂದು ಪ್ಲಾನು, ಅವಳಿಗೋಸ್ಕರ ಟೈಮ್ ಕೊಡ್ತಾ ಇಲ್ಲ ಅಂತ ಅದಕ್ಕೋಸ್ಕರ ಈ ಮಾಡ್ತಾರೋ ಪ್ಲಾನ್ ಅಂಥೇಳಿ ಮನೋಜಗೆ ಗೊತ್ತಾಗೋದಿಲ್ಲ. ಮುಂದೆ ಮನೋಜ ರೋಹಿಣಿ ಪ್ಲಾನ್ಗೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.